ಹಾವೇರಿ ಜಿಲ್ಲೆಯಲ್ಲಿ ಹರಿದು ಹೋಗಿರುವ ವರದಾ ನದಿಯ ನೀರಿನ ಆರ್ಭಟ ಜೋರಾಗಿದೆ. ವರದಾ ನದಿ ಹರಿದು ಹೋಗಿರುವ ಪ್ರದೇಶಗಳಲ್ಲಿ ಎಲ್ಲಿ ನೋಡಿದರಲ್ಲಿ ನೀರೇ ಕಾಣುತ್ತಿದೆ. ನದಿ ಪಾತ್ರದ ಮನೆಗಳು, ರೈತರ ಜಮೀನುಗಳು, ಮಠ, ದೇವಸ್ಥಾನಗಳಿಗೂ ವರದಾ ನದಿ ನೀರು ನುಗ್ಗಿದೆ. ಅದರಲ್ಲೂ ಹಾವೇರಿ ತಾಲೂಕಿನ HOSARITTI ಗ್ರಾಮದ ಬಳಿ ಇರುವ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಜಲ ದಿಗ್ಬಂಧನ ಎದುರಾಗಿದೆ. ಮಠದ ಸುತ್ತಮುತ್ತ ವರದಾ ನದಿ ನೀರು ಆವರಿಸಿದ್ದು, ಮಠದ ಹಲವು ಪ್ರದೇಶಗಳಲ್ಲಿ ನೀರು ನಿಂತುಕೊಂಡಿದೆ. ಇದರಿಂದ ರಾಯರ ಮಠಕ್ಕೆ ಬರುವ ಭಕ್ತರಿಗೆ ಎಲ್ಲಿಲ್ಲದ ತೊಂದರೆ ಎದುರಾಗಿದೆ. ಹೊಸರಿತ್ತಿಯ ಶ್ರೀ ರಾಘವೇಂದ್ರ ಮಠಕ್ಕೆ ಐನೂರು ವರ್ಷಗಳ ಇತಿಹಾಸವಿದೆ. ಹೊಸರಿತ್ತಿಯ ಶ್ರೀ ರಾಘವೇಂದ್ರ ಮಠ ಎರಡನೇ ಮಂತ್ರಾಲಯವೆಂಬ ಖ್ಯಾತಿ ಪಡೆದಿದೆ. ಹಲವು ವರ್ಷಗಳ ಇತಿಹಾಸ ಹೊಂದಿರುವ ರಾಘವೇಂದ್ರ ಮಠ ವರದಾ ನದಿ ತುಂಬಿ ಹರಿದಾಗ ಜಲ ದಿಗ್ಬಂಧನಕ್ಕೆ ಒಳಗಾಗುತ್ತದೆ. ಈಗಲೂ ವರದಾ ನದಿಯಲ್ಲಿ ನೀರಿನ ಅಬ್ಬರ ಜೋರಾಗಿದ್ದು, ವರದಾ ನದಿ ಪಾತ್ರದಲ್ಲಿರುವ ರಾಘವೇಂದ್ರ ಮಠಕ್ಕೆ ನೀರು ನುಗ್ಗಿದೆ. ಶ್ರೀಮಠದ ಫಲಪುಷ್ಪಗಳ ತೋಟ, ಶ್ರೀ ರಾಘವೇಂದ್ರ, ಸುಶೀಲೇಂದ್ರ ಮತ್ತು ಶ್ರೀ ಧೀರೇಂದ್ರ ತೀರ್ಥರ ವೃಂದಾವನ ಸಂಪೂರ್ಣ ಜಲಾವೃತವಾಗಿದೆ. ಹೊಸರಿತ್ತಿಯ ಶ್ರೀ ರಾಘವೇಂದ್ರ ಮಠಕ್ಕೆ ಬೆಂಗಳೂರು, ಮುಂಬೈ, ಹೈದರಾಬಾದ್ ಸೇರಿದಂತೆ ದೇಶದ ವಿವಿಧೆಡೆಯಿಂದ ಭಕ್ತರು ಆಗಮಿಸುತ್ತಾರೆ. ಪ್ರಸ್ತುತ ಮಂತ್ರಾಲಯದ ಶ್ರೀಗಳಾದ ಸುಬುಧೇಂದ್ರ ತೀರ್ಥರಿಗೆ ಈ ಮಠದಲ್ಲಿಯೇ ಪಟ್ಟಾಭಿಷೇಕವಾಗಿತ್ತು. ಈ ಮಠಕ್ಕೂ ಮಂತ್ರಾಲಯದ ಮಠಕ್ಕೂ ಹಲವು ಸಾಮ್ಯತೆಗಳಿವೆ ಎನ್ನುತ್ತಾರೆ ಇಲ್ಲಿಗೆ ಬರುವ ಭಕ್ತರು.
ನಮ್ಮ HOSARITTIಯ ಶ್ರೀ ರಾಘವೇಂದ್ರ ಧೀರೇಂದ್ರ ಸ್ವಾಮಿಗಳ ಸುಶೀಲೇಂದ್ರ ಸ್ವಾಮಿಗಳ ಮಠ ಇದು ಐನೂರು ವರ್ಷದ ಪುರಾತನ ಕಾಲದ ಮಠ. ಇಲ್ಲಿಯ ಎಲ್ಲ ಭಕ್ತಾದಿಗಳು ಎಲ್ಲ ಕಡೆಯಿಂದ ಬಾಂಬೆ, ಬೆಂಗಳೂರು, ಧಾರವಾಡ, ಹುಬ್ಬಳ್ಳಿ ಎಲ್ಲ ಕಡೆಯಿಂದ ಬಂದ ಭಕ್ತರು ಇಲ್ಲಿ ಬರುತ್ತಾರೆ. ಇಲ್ಲೇ ನಮ್ಮ ಮಠಕ್ಕೆ ಸ್ಥಳೀಯ ಶಾಸಕರಾದ ನಮಗೆ ತಡೆಗೋಡೆಯನ್ನು ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮತ್ತು ನಮ್ಮ ಮಠದ ಮುಂದಿನ ಹೊಲ ಮತ್ತು ಎಲ್ಲ ಹಣ್ಣು ಹಣ್ಣಿನ ಗಿಡಗಳನ್ನು ಮತ್ತು ತೆಂಗಿನ ಮಾವಿನ ಗಿಡಗಳನ್ನು ಹಾಕಿರುತ್ತಾರೆ. ಅಲ್ಲಿ ಎಲ್ಲ ನೀರು ಪೂರ್ಣ ಹೊಕ್ಕು ಬಿಟ್ಟಿದೆ. ಮತ್ತು ಆ ಮನೆಯ ಸು ಮಠದ ಸುತ್ತಮುತ್ತಲ ಇರತಕ್ಕಂಥ ಮನೆಗಳು ಎಲ್ಲ ಮುಳುಗಡೆ ಆಗಿವೆ. ಅದಕ್ಕೆ ನಮಗೆ ಪರಿಹಾರ ಕೊಡಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
HOSARITTIಯ ರಾಘವೇಂದ್ರ ಮಠದಲ್ಲಿ ಶ್ರೀ ಧೀರೇಂದ್ರ ತೀರ್ಥರ ಪಾಠಶಾಲೆ ಸಹ ನಡೆಯುತ್ತಿದೆ. MANTRALAYA RAGHAVENDRA ಮಠದ ಶಾಖಾ ಮಠದಲ್ಲಿ ರಾಯರ ಯಾವುದೇ ಪೂಜೆ ಪುನಸ್ಕಾರಗಳಿಗೆ ಧಕ್ಕೆ ಬರದಂತೆ ಇಲ್ಲಿನ ಮಠದ ಅರ್ಚಕರು ನೋಡಿಕೊಳ್ಳುತ್ತಿದ್ದಾರೆ. ಆದರೆ ಎರಡನೇ MANTRALAYA ಎಂಬ ಖ್ಯಾತಿ ಪಡೆದ HOSARITTIಯ ರಾಘವೇಂದ್ರ ಮಠಕ್ಕೆ ವರದಾ ನದಿ ಉಕ್ಕಿ ಹರಿದಾಗ ಜಲದಿಗ್ಬಂಧನ ಆಗುತ್ತದೆ. ಈಗ ವರದಾ ನದಿಯಲ್ಲಿ ನೀರಿನ ಅಬ್ಬರ ಹೆಚ್ಚಾಗಿದ್ದರಿಂದ ರಾಘವೇಂದ್ರ ಮಠಕ್ಕೆ ಜಲದಿಗ್ಬಂಧನ ಎದುರಾಗಿದೆ.
HOSARITTI ಮಠದ ಸ್ನಾನಘಟ್ಟ, ಭಕ್ತರಿಗೆ ಮಾಡಿರುವ ವ್ಯವಸ್ಥೆಗಳು ವರದಾ ನದಿ ನೀರಿನಿಂದ ಅಸ್ತವ್ಯಸ್ತಗೊಂಡಿವೆ. ಮಠದ ಸುತ್ತಮುತ್ತ ನೀರು ಆವರಿಸಿಕೊಂಡಿದ್ದರಿಂದ ಮಠದ ಸಭಾಭವನ ಸೇರಿದಂತೆ ಮಠದ ಧಾರ್ಮಿಕ ಸ್ಥಳಗಳಿಗೆ ತೆರಳುವುದು ಭಕ್ತರಿಗೆ ಕಷ್ಟಕರವಾಗಿದೆ. ಐತಿಹಾಸಿಕವಾಗಿ ಹಲವು ವಿಶೇಷತೆಗಳನ್ನು ಹೊಂದಿರುವ HOSARITTI RAGHAVENDRA MATT ವರದಾ ನದಿಗೆ ಹೆಚ್ಚಿನ ಪ್ರಮಾಣದ ನೀರು ಬಂದಾಗೊಮ್ಮೆ ಜಲ ದಿಗ್ಬಂಧನಕ್ಕೆ ಒಳಗಾಗುತ್ತದೆ. ಆದರೆ ವರದಾ ನದಿಯಿಂದ ಶ್ರೀಮಠ ಹಾಗೂ ಮಠಕ್ಕೆ ಬರುವ ಭಕ್ತರಿಗೆ ಆಗುತ್ತಿರುವ ಸಮಸ್ಯೆ ಪರಿಹಾರಕ್ಕೆ ಮಠದ ಸುತ್ತ ತಡೆಗೋಡೆ ನಿರ್ಮಿಸಬೇಕು ಎಂಬ ಒತ್ತಾಯ ಕೇಳಿಬಂದಿದೆ. ಈ ಕುರಿತು ಹಲವಾರು ಬಾರಿ ಶ್ರೀಮಠ ಹಾಗೂ ಮಠದ ಭಕ್ತರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಮನವಿಗಳ ಮೇಲೆ ಮನವಿಗಳನ್ನು ಸಲ್ಲಿಸಿದ್ದಾರೆ. ಆದರೆ ಮನವಿಗೆ ಯಾರ ಸ್ಪಂದನೆಯೂ ಸಿಕ್ಕಿಲ್ಲ. ಇನ್ನಾದರೂ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಠದ ಸುತ್ತ ವರದಾ ನದಿ ನೀರು ನುಗ್ಗದಂತೆ ತಡೆಗೋಡೆ ನಿರ್ಮಿಸಿಕೊಡಬೇಕಿದೆ. ಇಲ್ಲದಿದ್ದರೆ HOSARITTI ಗ್ರಾಮಸ್ಥರು ಹಾಗೂ ಶ್ರೀಮಠದ ಭಕ್ತರು ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ನಾವು ಇವತ್ತು ಹೊಸರಿತ್ತಿಯಿಂದ ಮಾತಾಡ್ತಾ ಇದ್ದೇನೆ. HOSARITTI ಶ್ರೀ ರಾಘವೇಂದ್ರ ಸ್ವಾಮಿ ಮಠವು ಸುಮಾರು ಐದುನೂರು ವರ್ಷಗಳ ಪುರಾತನ ಮಠವಾಗಿದ್ದು, ಇಲ್ಲಿ ಶ್ರೀ ಧೀರೇಂದ್ರ ತೀರ್ಥರು, ಶ್ರೀ ರಾಘವೇಂದ್ರ ತೀರ್ಥರು ಮತ್ತು ಶ್ರೀ ಸುಶೀಲೇಂದ್ರ ತೀರ್ಥರ ಒಂದು ದಿವ್ಯ ಭವ್ಯ ದಿವ್ಯ ಸಮಾಧಿಗಳನ್ನು ನಾವು ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಎರಡನೇ MANTRALAYA ಅಂತಲೇ ಕರಿತೀವಿ. ಸದ್ಯದ MANTRALAYA ಶ್ರೀಪಾದಂಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಸನ್ಯಾಸ ತಗೊಂಡಿರ್ತಕ್ಕಂಥ ಒಂದು ಸುಕ್ಷೇತ್ರ ಇದು. ಮತ್ತು ಮೇಲಾಗಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಶ್ರೀ ಮೈಲಾರ ಮಹಾದೇವಪ್ಪನವರು ಬ್ರಿಟಿಷರ ವಿರುದ್ಧ ಹೋರಾಡಿ ತಮ್ಮ ಪ್ರಾಣವನ್ನು ಬಿಟ್ಟಿರ್ತಕ್ಕಂಥ ಒಂದು ಹುತಾತ್ಮ ಊರು ಸಹ ಈ HOSARITTI. ಇಂಥ ಪುಣ್ಯಕ್ಷೇತ್ರದಲ್ಲಿರ್ತಕ್ಕಂಥ ಈ ಶ್ರೀಮಠವು ವರದಾ ನದಿಯ ದಂಡೆಯಲ್ಲಿದ್ದು, ಪ್ರತಿ ವರ್ಷವೂ ಸಹ ವರದೆಯ ಒಂದು ಮಹಾಪೂರ್ನಿಂದ ಶ್ರೀಮಠವು ಸಂಪೂರ್ಣವಾಗಿರ್ತಕ್ಕಂಥ ಜಲ ದಿಗ್ಬಂಧನಕ್ಕೆ ಒಳಗಾಗ್ತಾ ಇದೆ. ಇದು ಐನೂರು ವರ್ಷಗಳ ಪುರಾತನ ಮಠವಾಗಿರುವುದರಿಂದ ಇದು ಸಂಪೂರ್ಣ ಶಿಥಿಲಾವಸ್ಥೆಯಾಗಿದೆ ಆಗಿದೆ. ಹೀಗಾಗಿ ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಸ್ಥಳೀಯ ಶಾಸಕರು ಮತ್ತು ಸಂಸದರಿಗೆ ನಾವು ಎಲ್ಲ ರೀತಿ ಇರತಕ್ಕಂಥ ಮನವಿಗಳನ್ನು ಮಾಡಿದರೂ ಸಹ ಯಾರು ಸಹ ಈ ಕಡೆ ತಿರುಗಿ ನೋಡ್ತಾ ನೋಡದೇ ಇರುವುದು ಒಂದು ದುರ್ದೈವದ ಸಂಗತಿ. ಶ್ರೀಮಠಕ್ಕಷ್ಟೇ ತೊಂದರೆ ಆಗಿದ್ದರೆ ಅದು ಸರಿಪಡಿಸ್ಬೋದು. ಅಲ್ಲಿ ಇರ್ತಕ್ಕಂಥ ಸುತ್ತಮುತ್ತಲು ಇರ್ತಕ್ಕಂಥ ಹತ್ತು ಹಲವಾರು ಕುಟುಂಬಗಳು ಸಹ ಇವತ್ತು ಕಡು ಬಡತನದಿಂದ ವಾಸಿಸ್ತಕ್ಕಂಥ ಬಡವರು ಸಹ ಈ ಒಂದು ಜಲ ಪ್ರಳಯದಲ್ಲಿ ಅನ್ನ ನೀರು ಇಲ್ಲದೇ ಉಪವಾಸ ಇರುವಂಥ ಪರಿಸ್ಥಿತಿಯಾಗಿದೆ. ಇಲ್ಲಿವರೆಗೂ ಸುಮಾರು ಈಗ ನಾಲ್ಕರಿಂದ ಐದು ದಿನ ಈ ಪರಿಸ್ಥಿತಿ ಇದ್ದರೂ ಸರ್ಕಾರದಿಂದ ಅಥವಾ ಸರ್ಕಾರದಿಂದ ಯಾವ ಒಬ್ಬ ಅಧಿಕಾರಿಗಳು ಸಹ ಇಲ್ಲಿವರೆಗೂ ಯಾವೂರು ಭೇಟಿ ಕೊಟ್ಟಿಲ್ಲ. ಅನಿವಾರ್ಯವಾಗಿ ನಾವು ಮಾಧ್ಯಮಗಳ ಮೊರೆ ಹೋಗಬೇಕಾಯಿತು. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಶ್ರೀಮಠಕ್ಕೆ ಆಗಮಿಸಿ ಈ ಐದುನೂರು ವರ್ಷಗಳ ಪುರಾತನ ಮಠವನ್ನು ರಕ್ಷಣೆ ಮಾಡೋಕ್ಕೋಸ್ಕರವಾಗಿ ಬೇಕಾಗಿರತಕ್ಕಂಥ ತುರ್ತು ಕ್ರಮಗಳನ್ನು ಸದ್ ತಗೋಬೇಕು. ಈ ನಮ್ಮ ಕೋರಿಕೆ ಏನಪ್ಪ ಅಂದರೆ ಶ್ರೀಮಠಕ್ಕೆ ಒಂದು ಸಂಪೂರ್ಣ ತಡೆಗೋಡೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು. ತಪ್ಪಿದಲ್ಲಿ ಸ್ಥಳೀಯ ಶಾಸಕರು, ಸಂಸದರು ತಪ್ಪಿದಲ್ಲಿ ನಾವು ಉಗ್ರ ಹೋರಾಟ ಮತ್ತು ಪ್ರತಿಭಟನೆ ಮಾಡುವುದರ ಮೂಲಕ ಸರ್ಕಾರದ ಗಮನಕ್ಕೆ ತರ್ತೇವೆ.